SV9 ವಾರ್ತೆಗೆ ಸ್ವಾಗತ. ಕೂಲಿಪುರ ಹಾಲು ಉತ್ಪಾದಕರ ಸಂಘಕ್ಕೆ ಮರಿಯಪ್ಪ ಅವಿರೋಧ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಹುಲಿಪುರ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಇಂದು 5 ವರ್ಷಗಳ ಅವಧಿಗೆ ಚುನಾವಣಾ ಪ್ರಕ್ರಿಯೆ ನಡೆದಿದ್ದು, 10 ಜನ ನಿರ್ದೇಶಕರುಗಳಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನವನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಶ್ರೀ ಮರಿಯಪ್ಪ ಮತ್ತು ಉಪಾಧ್ಯಕ್ಷರಾಗಿ ಶ್ರೀಮತಿ ಲಕ್ಷ್ಮಮ್ಮ ಅವರನ್ನು ಅವಿರೋಧವಾಗಿ ಎಲ್ಲ ನಿರ್ದೇಶಕರುಗಳು ಒಮ್ಮತದಿಂದ ಆಯ್ಕೆ ಮಾಡುವುದರ ಮೂಲಕ ಚುನಾವಣಾ ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮರಿಯಪ್ಪ ಅವರು ಮಾತನಾಡಿ, ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರುಗಳಿಗೂ ಆಭಾರಿಯಾಗಿರುತ್ತೇನೆ ಹಾಗೂ ಮುಂಬರುವ ದಿನಗಳಲ್ಲಿ ಸಂಘದ ಅಭಿವೃದ್ಧಿಗೆ ಶ್ರಮಿಸಲು ಕಾರ್ಯನಿರ್ವಹಿಸುತ್ತೇನೆ ಹಾಗೂ ಸಂಘಕ್ಕೆ ಕಟ್ಟಡವು ಅವಶ್ಯಕವಾಗಿದ್ದು ಅದರ ನಿರ್ಮಾಣಕ್ಕೆ ಶ್ರಮಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ವೆಂಕಟರಾಮಯ್ಯ, ರಾಜಣ್ಣ, ರವಿ, ರಂಗಪ್ಪ, ಶ್ರೀನಿವಾಸ್, ವೆಂಕಟೇಶ್, ರುದ್ರೇಶ್, ರಾಜು, ಬೈಲಪ್ಪ, ರಾಜಣ್ಣ ಉಪಸ್ಥಿತರಿದ್ದರು.
ಈಗ ನಮ್ಮ ಹನುಮಂತರಾಯಪ್ಪನವರು ಹೇಳ್ತಾ ಇದ್ದಾರೆ ಸರ್ಕಾರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ಹೇಳಿ. ಈಗ ನಮ್ಮ ಸರ್ಕಾರದ ಸುತ್ತೋಲೆ ಪ್ರಕಾರ ಯಾವ್ಯಾವ ಜಯಂತಿಯನ್ನು ಸರ್ಕಾರ ಆಚರಣೆ ಮಾಡಬೇಕು ಅಂತೇಳಿ ಸರ್ಕಾರದ ಸುತ್ತೋಲೆ ಇರುತ್ತೆ. ಅದ್ರ ಸುತ್ತೋಲೆ ಪ್ರಕಾರ ಅಧಿಕಾರಿಗಳು ನಾವು ನೀವು ಎಲ್ಲರೂ ಸೇರಿ ಮಾಡಬೇಕಾಗ್ತದೆ. ಒನಕೆ ಓಬವ್ವನ ಜಯಂತಿ ಸರ್ಕಾರದ ಸುತ್ತೋಲೆಯಲ್ಲಿ ಇದೆಯಾ ಇಲ್ವಾ ಅನ್ನೋದು ನನಗೂ ಮಾಹಿತಿ ಇಲ್ಲ. ಮಾಹಿತಿ ಇದ್ರೆ ಖಂಡಿತ ಜೋರಾಗಿ ಹಂಗಾದ್ರೆ ನಾನು ಇವತ್ತೇ ತಹಶೀಲ್ದಾರ್ ಅವ್ರಿಗೆ ಮಾತಾಡ್ತೀನಿ. ಮುಂದಿನ ವರ್ಷ ಈ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಯವ್ರನ್ನ, ಎಲ್ಲ ಸಮಾಜದ ಮುಖಂಡರುಗಳನ್ನ, ಸರ್ವ ಜನಾಂಗವೂ ಸಹ, ಸರ್ವ ಸಮಾಜ ಸಮುದಾಯವೂ ಸಹ, ಸರ್ವ ಧರ್ಮವೂ ಸಹ ಒನಕೆ ಓಬವ್ವನಿಗೆ ಗೌರವ ಪೂರ್ವಕವಾಗಿ ಏನು ನಾವು ಗೌರವ ಸಲ್ಲಿಸಬೇಕು ಆ ಥರದ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ನಾನು ಅಧಿಕಾರಿಗಳಿಗೆ ತಿಳಿಸ್ತೀನಿ, ನಾನೇ ಅದ್ರ ಬಗ್ಗೆ ಕ್ರಮ ವಹಿಸ್ತೀನಿ ಅಂತ ಹೇಳ್ತಾ ಈ ಸಂಘಟನೆಯ ಜೊತೆ ಸದಾ ನಿಮ್ಮೆಲ್ಲರ ಸೇವಕನಾಗಿ, ತಾಲೂಕಿನ ಸೇವಕನಾಗಿ ಸದಾ ಇರ್ತೀನಿ ಅಂತ ಹೇಳ್ತಾ, ನಾನು ವೇದಿಕೆಗೆ ಬಂದ ಕೂಡಲೇ ಇಲ್ಲಿ ಅಂಬೇಡ್ಕರ್ ಭವನ ನಮ್ಮ ನಾರಾಯಣಗೌಡರು ಹೇಳಿದ್ರು, ಮೋಟಮ್ಮನವರು ನಮ್ಮ ನಾಯಕರು ಅಂಬೇಡ್ಕರ್ ಭವನ ದೊಡ್ಡದಾಗಿರ್ಬೇಕಾಗಿತ್ತು ಅಂತ. ಅಂಬೇಡ್ಕರ್ ಭವನ ನಾನು ಶಾಸಕನ ಆಗ್ತಕ್ಕಂಥ ಕೇವಲ 1 ತಿಂಗಳು 2 ತಿಂಗಳು ಮುಂಚೆ ಈ ಅಂಬೇಡ್ಕರ್ ಭವನಕ್ಕೆ ಭೇಟಿ ಕೊಟ್ಟೆ. ದೇವಾಂಗ ಸಮಾಜದ ಕಾರ್ಯಕ್ರಮ ಅಂಬೇಡ್ಕರ್ ಭವನದಲ್ಲಿ ಅಂತ ಇನ್ವಿಟೇಷನ್ ಕೊಟ್ಟಿದ್ರು. ನನಗೆ ಅಲ್ಲಿವರೆಗೂ ಅಂಬೇಡ್ಕರ್ ಭವನ ಎಲ್ಲ ಐತೆ ಅಂತ ಗೊತ್ತಿರಲಿಲ್ಲ. ನಾನಿದು ಅಂಬೇಡ್ಕರ್ ಭವನ ಇದು ಅಂತ ಬಂದು ನೋಡಿ ನಾನು ದಿಗ್ಭ್ರಮೆಗೊಂಡು ನನಗವತ್ತು ಆಶ್ಚರ್ಯ ಆಯಿತು. ನೆಲಮಂಗಲ ತಾಲೂಕಲ್ಲಿ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ಈ ತರ ಈ ಮಟ್ಟಿಗೆ ಅಂಬೇಡ್ಕರ್ ಭವನ ಆಯ್ತಾ ಅಂತೇಳಿ ಬಹಳ ದಿಗ್ಭ್ರಮೆಗೊಂಡು ಬಹಳ ಶೋಚನೀಯವಾಗಿ ಬಹಳ ನೋವಿಂದ ಅವತ್ತು ನಾನಿಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದು. ಏನಕ್ಕೆ ಅಂದ್ರೆ ಅಂಬೇಡ್ಕರ್ ಭವನ ಯಾವ ಮಟ್ಟದಲ್ಲಿ ಇರಬೇಕಾಗಿತ್ತು, ಮೀಸಲು ವಿಧಾನಸಭಾ ಕ್ಷೇತ್ರ ಆಗಿರ್ತಕ್ಕಂಥ ಒಂದು ಕಡೆ ಆದ್ರೆ ಬೆಂಗಳೂರಿಗೆ ಹತ್ರ ಇರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಇಂಥ ಇಷ್ಟು ಇವತ್ತು ನಮ್ಮ ಶಿವಶಂಕರಣ್ಣ, ಮಾವಳ್ಳಿ ಶಂಕರ್ ಅವ್ರ ಜೊತೆ ಇಡೀ ರಾಜ್ಯದಲ್ಲಿ ಸಂಘಟನೆಯ ಜೊತೆ ಗುರುತಿಸ್ಕೊಂಡು ಹೋರಾಟವನ್ನ ಮಾಡಿರ್ತಕ್ಕಂಥವ್ರು, ಪ್ರಾಮಾಣಿಕವಾಗಿ ಹೋರಾಟವನ್ನ ಮಾಡಿರ್ತಕ್ಕಂಥವ್ರು, ಸರ್ಕಾರದ ಸಚಿವಾಲಯ ಮಟ್ಟದಲ್ಲಿ ಪರಿಶಿಷ್ಟ ಜಾತಿ ಸರ್ಕಾರಿ ನೌಕರರ ಸಂಘಟನೆಯನ್ನ ಕೊಟ್ಟು ಪರಿಶಿಷ್ಟ ಜಾತಿ ಜನಾಂಗದವರ ಬಗ್ಗೆ, ನೌಕರರ ಬಗ್ಗೆ, ಜನಾಂಗದ ಬಗ್ಗೆ ಈ ರಾಜ್ಯದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಪ್ರಾಮಾಣಿಕರಲ್ಲಿ ಬೆರಳಂಕೆಯಲ್ಲಿ ಅಭಿಮಾನಿ ಬಳಗದಿಂದ ಅವರ ಒಂದು ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನನಗೆ ಬಹಳ ಬಹಳ ಸಂತಸ. ಯಾವಾಗಲೂ ಸಹ ಈಗ ಇತಿಹಾಸದಲ್ಲಿ ಕೆಲವೊಬ್ಬರು ರಾರಾಜಿಸ್ತಾರೆ, ಕೆಲವೊಬ್ಬರು ಸೀಮಿತಗೊಂಡು ಬಿಡ್ತಾರೆ. ಆ ಸೀಮಿತಗೊಂಡಂತ ಸಾಲಲ್ಲಿ ಒನಕೆ ಓಬಣ್ಣವರು ಸಹ ಒಬ್ರು. ಆ ಸೀಮಿತಗೊಂಡಂಥವ್ರನ್ನ ನಾವು ಹೆಚ್ಚು ಹೆಚ್ಚು ಸಮಾಜದಲ್ಲಿ ಅವ್ರ ಬಗ್ಗೆ ಒಂದು ಗೌರವಪೂರ್ಣವಾಗಿ, ಅರ್ಥಪೂರ್ಣವಾಗಿ ನಾವು ವಿಜೃಂಭಿಸ್ತಕ್ಕಂಥದ್ದು ಅವರ ಜಯಂತ್ಯೋತ್ಸವದಲ್ಲಿ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಅದನ್ನು ಈ ಅಭಿಮಾನಿ ಬಳಗದವರು ಮಾಡ್ತಾ ಇರ್ತಕ್ಕಂಥ ಕಾರ್ಯ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥದ್ದು, ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು ಅಂತ ಭಾವಿಸಿ ನಾನು ಈ ಕಾರ್ಯಕ್ರಮವನ್ನು ಮಾಡಿದಂಥ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಮತ್ತು ಈ ಕ್ಷೇತ್ರದ ಸೇವಕನಾಗಿ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
ಒನಕೆ ಓಬವ್ವ ಜಯಂತಿಯನ್ನು ಸರ್ಕಾರ ತಾಲೂಕು ಆಡಳಿತ ಆಚರಣೆ ಮಾಡಬೇಕು ಅಂತೇಳಿ ನಿರ್ದೇಶನ ನೀಡಿದರೂ ಕೂಡ ನಾವು ನಮ್ಮ ಸಂಘಟನೆ ಛಲವಾದಿ ಮಹಾಸಭಾ ಮತ್ತು ಛಲವಾದಿ ಜನಾಂಗದ ಮಹಿಳೆಯಾಗಿರೋದ್ರಿಂದ ಅವ್ರನ್ನೆಲ್ಲ ಕರೆದು ಅವ್ರ ಮುಖಂಡತ್ವದಲ್ಲಿ ಅವ್ರನ್ನ ಇದರಲ್ಲಿ ಕರೆದು ಅವ್ರಿಗೆ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಾವು ತಾಲೂಕು ಆಡಳಿತಕ್ಕೆ ಸಲಹೆ ಕೊಟ್ಟಿದ್ವಿ. ಅವರು ಅದನ್ನು ಕಾರ್ಯಗತ ಮಾಡದಲ್ಲೇ ಇರೋದ್ರಿಂದ ಇವತ್ತಿನ ಈ ಕಾರ್ಯಕ್ರಮವನ್ನು ನಾವು ಅಂಬೇಡ್ಕರ್ ಭವನದಲ್ಲಿ ಮಾಡೋ ಅಂಥ ಸಂದರ್ಭ ಒದಗಿ ಬಂತು. ಮಾನ್ಯ ಶಾಸಕರು ಮತ್ತು ಮೊನ್ನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಾಜಿ ಸಚಿವರಾದ ಮೋಟಮ್ಮನವರು, ಎಲ್ಲ ನಮ್ಮ ಬಂಧುಗಳು ಮತ್ತು ಎಲ್ಲ ಗಣ್ಯ ಆಹ್ವಾನಿತರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ತಾಲೂಕು ಆಡಳಿತ ಮುಂದಿನ ವರ್ಷಗಳಲ್ಲಿ ಈ ಕಾರ್ಯಕ್ರಮವನ್ನು ತಾಲೂಕು ಆಡಳಿತ ವ್ಯವಸ್ಥೆ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಕ್ರಮ ಕೈಗೊಳ್ಳಬೇಕು. ಹಾಗೂ ಈ ಅಂಬೇಡ್ಕರ್ ಭವನ ಸುಸ್ಥಿತಿನಲ್ಲಿಲ್ಲ, ಅದನ್ನು ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮನದಟ್ಟು ಮಾಡ್ಕೊಂಡು ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಸರಿಪಡಿಸಬೇಕು ಅಂತ ಹೇಳಿ ನಾನು ಈ ಮಾತು.
ವಿಧಾನಸಭಾ ಕ್ಷೇತ್ರದಲ್ಲಿ ಒನಕೆ ಓಬವ್ವನ ಜಯಂತಿನ ತಾಲೂಕು ಆಡಳಿತ ಕಡೆಗಣಿಸಿತ್ತು ಅಂತ ನನ್ನ ಭಾವನೆ ಇತ್ತು. ನಮ್ಮ ಹಿರೀಕರಾದಂಥ ನನ್ನ ಗುರುಗಳಾದಂಥ ಹನುಮಂತರಾಯಪ್ಪನವರು ಮತ್ತು ನಮ್ಮ ನಿವೃತ್ತ ಅಧಿಕಾರಿಗಳು ಶಿವಣ್ಣನವರು ಅವರ ಮಾರ್ಗದರ್ಶನ ಅಂತಲೇ ಈ ಒಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ನಮ್ಮ ಕುಲಬಾಂಧವರೆಲ್ಲ ಸೇರಿ ಮಾಡಬೇಕು ಅಂತ ಒಂದು ತೀರ್ಮಾನ ಆಗಿತ್ತು. ಹನುಮಂತರಾಯಪ್ಪನವರು ಭಾಳ ಇದಕ್ಕೆ ಎಫೆಕ್ಟ್ ಹಾಕಿ ನಾವೆಲ್ಲ ಸೇರೋಣ, ಒಂದು ಏನಾದರೂ ಕಾರ್ಯಕ್ರಮ ಮಾಡೋಣ, ನಮ್ಮ ತಾಲೂಕಲ್ಲಿ ಜನಾಂಗ ಇದ್ದೀವಿ ಅನ್ನೋದು ತೋರಿಸ್ಬೇಕಾಗ್ತದೆ, ನೀವೆಲ್ಲ ಯುವಕರು ಭಾಳ ಕೈ ಜೋಡಿಸ್ಬೇಕಾಗ್ತದೆ ಅಂತ ಹೇಳಿ ಶಿವಣ್ಣವರು ಮತ್ತು ನಮ್ಮ ಹನುಮಂತರಾಯಪ್ಪನವರು ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮನ ಸಕ್ಸಸ್ಫುಲ್ ಮಾಡಿದ್ದಾರೆ. ಇದೇ ರೀತಿ ನಮ್ಮ ಸಮುದಾಯ ಪ್ರತಿಯೊಬ್ಬರು ನಾನು ಅನ್ನೋದನ್ನು ಬಿಟ್ಟು ನಮ್ಮದು ಅನ್ನೋದು ಭಾವನೆ ಬೆಳೆಸ್ಕೊಂಡು ಸಮುದಾಯನ ಬೆಳೆಸೋಕ್ಕೆ ಮತ್ತು ಸಮುದಾಯದ ಯುವಕ ಮಿತ್ರಗಳಿಗೆ, ಮಹಿಳೆಯರಿಗೆ ಕೈ ಜೋಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಒನಕೆ ಓಬವ್ವ ಏನು ಈ ಕಾರ್ಯಕ್ರಮ ಇವತ್ತು ಒಂದು ನಮ್ಮ ತಾಲೂಕಲ್ಲಿ ನಡೆದಿದೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಳ್ಳೆಯ ಸಂದೇಶ ಹೋಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಹೋಗಿದೆ. ನಮಗೆ ನಮ್ಮ ಮಾಜಿ ಸಚಿವರಾದಂಥ ಮೋಟಮ್ಮನವರು ಇವತ್ತು ಕಾರ್ಯಕ್ರಮಕ್ಕೆ ಭಾಗವಹಿಸಿದರು. ಅವ್ರನ್ನ ನಮ್ಮ ಸಮುದಾಯದ ಒನಕೆ ಓಬವ್ವ ಅಂತ ನಾವು ಭಾವಿಸಿದ್ದೀವಿ. ಅವರೊಂದು ಈ ರಾಜ್ಯಕ್ಕೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಅವರ ನೆರಳಲ್ಲಿ, ಅವರ ನೇತೃತ್ವದಲ್ಲಿ, ಅವ್ರ ಮಾತುಗಳಲ್ಲಿ ನಾವೆಲ್ಲರೂ ಒಂದು ಮನಸ್ಸಿಗೆ ನಾಟುವಂಥ ಕೆಲಸ ಮಾಡಬೇಕು. ನಾವೆಲ್ಲ ಸಮುದಾಯದವರು ಒಂದಾಗಬೇಕು. ಸಮುದಾಯದ ಏಳಿಗೆಗೆ ಮತ್ತು ಆ ಸಂಘಟನೆ ಬೆಳವಣಿಗೆಗೋಸ್ಕರ ನಾವೆಲ್ಲ ದುಡಿಬೇಕು ಅಂತ ನಾನು ಭಾವಿಸ್ತಾ ಇದ್ದೀನಿ. ಸರ್, ಸುಮಾರು ನಮ್ಮ ಛಲವಾದಿ ಸಂಘ ಒಂದು 25 ವರ್ಷದಿಂದ ನಮ್ಮ ಸಂಘಟನೆ ಇದೆ.
ಛಲವಾದಿ ವೇದಿಕೆ ಅಂತ ಒಂದು ಸಂಘಟನೆ ಇದೆ. ನಮ್ಮ ತಾಲೂಕಲ್ಲಿ ಪ್ರತಿಯೊಂದು ಹಳ್ಳಿ ಗ್ರಾಮದಲ್ಲಿ ಗ್ರಾಮ ಶಾಖೆಗಳು ಮಾಡ್ಕೊಂಡು ಕಾರ್ಯಕ್ರಮ ಮಾಡ್ಕೊಂಡು ಆಯೋಜನೆ ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಇನ್ನೂ ಸಹ ಕೆಲವರು ಒಳ್ಳೆ ಹುಮ್ಮಸ್ಸಿಂದ ಬರ್ತಾಯಿಲ್ಲ. ವೇದಿಕೆ ಹಂಚ್ಕೊಳಕ್ಕೆ ಬರ್ತಾರೆ, ಶೋ ಕೊಡೋಕೆ ಬರ್ತಾರೆ, ಅದೆಲ್ಲ ನಂಗೆ ತುಂಬ ನೋವಾಗ್ತದೆ. ಎಲ್ಲ ಸೇರಬೇಕು, ಒಟ್ಟಾಗಿ ಸೇರಬೇಕು. ಒಟ್ಟಾಗಿ ಸೇರಿ ನಮ್ಮ ಮನೆ ಅಂತ ಬದುಕು ಅಂತ ಮಾಡಿದ್ರೆ ಸಮುದಾಯನೂ ಬೆಳೀತದೆ, ಸಮುದಾಯ ಜೊತೆಗೆ ಸಮುದಾಯದ ಲೀಡ್ರುಗಳು ಸಹ ಬೆಳೀತಾರೆ ಅನ್ನೋ ಭಾವನೆ ನನ್ನಲ್ಲಿದೆ.